ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರ ನೇತೃತ್ವದಲ್ಲಿ ಶಿವಕೋಟೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಿವಕೋಟೆ ಗ್ರಾಮ ಪಂಚಾಯಿತಿಯ
ನಮ್ಮ ಜನಪ್ರಿಯ ಶಾಸಕರು, ಸೋಲಿಲ್ಲದ ಸರದಾರರು, ನನ್ನ ಆತ್ಮೀಯ ಗುರುಗಳು, ಜನಪ್ರಿಯ ಶಾಸಕರು, ಸೋಲಿಲ್ಲದ ಸರದಾರರು, ಆತ್ಮೀಯ ಗುರುಗಳು ಎಸ್ ಆರ್ ವಿಶ್ವನಾಥ್ ಸಾಹೇಬರ ಆಶೀರ್ವಾದದಿಂದ, ನನ್ನ ಹದಿನೆಂಟು ಗ್ರಾಮ ಪಂಚಾಯತಿ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಇನ್ನ ಮುಂದಿನ ದಿನದಲ್ಲಿ ಇರುವ ಕೆಲವೇ ಕೆಲವು, ನಾಲ್ಕು ವರ್ಷ ಆಗಿದೆ, ಇನ್ನೊಂದು ವರ್ಷದಲ್ಲಿ ಸಾಹೇಬರು ನನಗೆ ಎಷ್ಟು ದಿನ ಅವಕಾಶ ಕೊಡ್ತಾರೋ ಅಷ್ಟು ದಿನನೂ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಆ, ಸಹಕರಿಸ್ತೀನಿ. ಊರಿನ ಆ, ಸ್ಥಳೀಯ ಸಮಸ್ಯೆಗಳು, ನೀರಿನ ಸಮಸ್ಯೆ, ಗ್ರಾಮ ನೈರ್ಮಲ್ಯ ಸಮಸ್ಯೆ, ಕಸ ವಿಲೇವಾರಿ ಸಮಸ್ಯೆ, ಪ್ರತಿಯೊಂದಕ್ಕೂ ಆ ಲೋಕಲ್ ಆ ಸ್ಥಳೀಯ ಸದಸ್ಯರ ಒಪ್ಪಿಗೆ ಮೇರೆಗೆ, ಇಲ್ಲಿ ರಾಜಕೀಯ ಹೊರಗಡೆ, ನಾವು ಒಳಗಡೆ ನಾವೆಲ್ಲ ಹದಿನೆಂಟು ಜನ ಒಂದೇ ತಾಯಿ ಮಕ್ಕಳ ತರ ಕೂತ್ಕೊಂಡು ಕೆಲಸ ಮಾಡ್ತೀವಿ. ನಾಲ್ಕು ವರ್ಷ ಆಗೋಗ್ಬಿಟ್ಟಿದೆ. ನಾಲ್ಕು ವರ್ಷದಿಂದ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ. ಶಾಸಕರು ಈಗ ಏನ್ ಕೆಲಸ ನಡೀತಾ ಇದೆ, ಅದೆಲ್ಲ ಶಾಸಕರ ಅನುದಾನದಿಂದ ಮಾತ್ರ ನಡೀತಾ ಇರೋದು. ಪಂಚಾಯತಿಗೆ ಯಾವುದು ಬಂದಿಲ್ಲ. ನಾಲ್ಕು ವರ್ಷ ನಾವೇನು ಕೆಲಸ ಮಾಡಕ್ ಆಗಿಲ್ಲ. ಇರೋದ್ರಲ್ಲಿ ಪಂಚಾಯತಿಯಲ್ಲಿ ಕ್ರೋಢೀಕರಿಸಿ ಇಲ್ಲಿನ ಒಂದು ಶಿವಕೋಟೆ ಪಂಚಾಯತಿಯಲ್ಲಿ ವರಮಾನ ಕಡಿಮೆ ಇದೆ. ಇರೋದ್ರಲ್ಲಿ ಕ್ರೋಢೀಕರಿಸಿ ಇದುವರೆಗೂ ನಡ್ಸ್ಕೊಂಡ್ ಬಂದವರ ಹಿಂದಿನ ಅಧ್ಯಕ್ಷರಾಗಿರೋರು. ಈಗ ಅವ್ರ ಕೆಲಸ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಯಾವುದೇ ರೀತಿ ನಮ್ಮ ಹದಿನೆಂಟು ಜನ ಗ್ರಾಮ ಪಂಚಾಯತಿಯ ಸದಸ್ಯರ ಒಪ್ಪಿಗೆ ಇಲ್ಲದೆ ನಾವು ಯಾವ ಕೆಲಸ ಮಾಡಕ್ ಹೋಗಲ್ಲ. ಅದಕ್ಕಿಂತ ಮುಂಚಾಗಿ ನಮ್ಮ ನೆಚ್ಚಿನ ಶಾಸಕರ ಆಶೀರ್ವಾದ, ನಮ್ಮ ಬಿಜೆಪಿ ಕಾರ್ಯಕರ್ತರ ಆಶೀರ್ವಾದ, ನನ್ನ ಆತ್ಮೀಯ ಸ್ನೇಹಿತರ ಆಶೀರ್ವಾದ, ಎ- ಎಲ್ಲರಿಂದ ಆಶೀರ್ವಾದದಿಂದ ಇವತ್ತು ನಾನು ಅವಿರೋಧ ಆಯ್ಕೆ ಆಗಕ್ಕೆ ಕಾರಣ.
ಈಗ ಪೂರ್ಣಾವಧಿನ ಮತ್ತೆ ಮಧ್ಯದಲ್ಲಿ ಮತ್ತೆ ಚೇಂಜ್ ಮಾಡ್ತಾರೆ.
ನಮ್ಮ ಶಾಸಕರಿಗೆ ಬಿಟ್ಟಿತ್ತು. ಈಗ ಶಾಸಕರು ನಮಗೆ ರಾಜೀನಾಮೆ ಕೊಟ್ಟಿದ್ದೀವಿ, ಬೇರೆಯವ್ರನ್ನ ರಾಜೀನಾಮೆ ಕೊಟ್ಟಿದ್ದೀವಿ, ನೀನ್ ಆಗು ಅಂತ ಹೇಳವ್ರೆ. ಶಾಸಕರು ಬಯಸಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಡಕ್ಕಿದ್ದೀನಿ. ನಾನು ಇರೋದು ಬೆಳೆಯೋದು ಶಾಸಕರ ಆಶೀರ್ವಾದದಿಂದ ಮಾತ್ರ, ನನ್ನ ಹದಿನೆಂಟು ಜನ ಆ- ಸದಸ್ಯರ ಆಶೀರ್ವಾದದಿಂದ ಮಾತ್ರ, ಬಿಜೆಪಿ ಕಾರ್ಯಕರ್ತರ ಆಶೀರ್ವಾದದಿಂದ ಮಾತ್ರ. ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ನನ್ನ ಜೀವಮಾನದಲ್ಲಿ ಇಂಥ ಮಧುರ ಕ್ಷಣನ ನಾನು ಮರೆಯಕ್ಕಾಗಲ್ಲ. ಹೀಗಾಗಿ ನಾನು ಮೊದಲೊಂದ್ಸಲ ಅಧ್ಯಕ್ಷ ಆಗಿದ್ದೆ, ಇದು ಎರಡನೇ ಸಲ. ಎರಡನೇ ಸಲ ಅವಿರೋಧ ಆಯ್ಕೆ ಆಗಿರೋದು ನಮ್ಮ ಶಾಸಕರಿಗೆ ತಲುಪಬೇಕು, ನನ್ನ ಹದಿನೆಂಟು ಜನ ಸದಸ್ಯರಿಗೆ ತಲುಪಬೇಕು, ಬಿಜೆಪಿಯ ಎಲ್ಲ ಮುಖಂಡರಿಗೆ ತಲುಪಬೇಕು, ನನ್ನ ಸ್ನೇಹ ಸ್ನೇಹಿತರಿಗೆ. ಕೆಲವು ಜನ ಸ್ನೇಹ ಮೆಂಬರ್ ಅಲ್ದಿದ್ರು ಕಾರಣದ ಕೈಗಳು ನನ್ನ ಸಹಾಯ ಮಾಡಿ ಅವಿರೋಧ ಆಯ್ಕೆಗೆ ಸಹಕಾರ ಮಾಡವ್ರೆ. ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. ಅದರಲ್ಲೂ ಮುಖ್ಯವಾಗಿ ನಮ್ಮ ನೆಚ್ಚಿನ ಶಾಸಕರಿಗೆ ತುಂಬಾ ತುಂಬಾ ನನ್ನ ಜೀವಮಾನದಲ್ಲಿ ಮರೆಯಕ್ಕಾಗ್ದಿರಾ ಅಂತ ಅವಕಾಶ ಕೊಟ್ಟವ್ರೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.